ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
So ಎಲ್ಲ ಕಾಯಿಲೆಗಳು ಪೇಷಂಟ್ ಕೈಯಲ್ಲಿ ಇರಲ್ಲ, ಬಟ್ diabetes ಅನ್ನೋದು ಕಾಯಿಲೆ ಮಾತ್ರ ಪೇಷಂಟ್ ಕೈಯಲ್ಲಿರುವಂಥದ್ದೇ. ಸೊ ಎಲ್ಲ ರೀತಿ ಪ್ರೊಫೆಷ್ನಲವರು diabetes ನ ಮೇಂಟೈನ್ ಮಾಡ್ಬೋದು. ಯಾವಾಗ ರಶ್ ಆಗುತ್ತೆ? ನಾವು ಸಕ್ಕರೆ ತಿಂದರೆ, ಬೆಲ್ಲ ತಿಂದರೆ. Everything has its own solution. ಅದನ್ನು ಹುಡ್ಕೊಳ್ಳೋ ಮನಸ್ಸು ಬೇಕಷ್ಟೆ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಸಂದೀಪ್ ಬೆಣಕಲ್ ಅಂತ, ನಾನು ಆಯುರ್ವೇದಿಕ್ ತಜ್ಞ. ಸೊ ಲಾಸ್ಟ್ ಎಪಿಸೋಡಲ್ಲಿ ನಾವು diabetes ನ ರಿವರ್ಸೆಬಲ್ ಅಂದ್ರೇನು, ಅದ್ರದ್ದು ಇನ್ಫಾರ್ಮೇಷನ್ ಏನು, ಸೊ diabetes ಯಾರಿಗೆ ಅಂತೀವಿ ಯಾರಿಗಿಲ್ಲ ಅನ್ನೋದು ತಿಳ್ಕೊಂಡಿದ್ದೀವಿ. ಸೊ ಇವಾಗ ಕೆಲವೊಬ್ಬರು ನನಗೆ ಕೇಳ್ತಾಯಿದ್ರು ಏನಂತಂದರೆ, ಈ diabetes ಬಂದ ಮೇಲೆ ಅಥವಾ ಬರಲಾರ್ದಂಗೆ ಹೇಗಿರಬೇಕು. ಸೊ ನಾವು ಆವಾಗಲೇ ಅದನ್ನು ಡಿಸೈಡ್ ಮಾಡಿದಾಗ diabetes ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಇವಾಗ ಬಂದರೆ ಏನು ಮಾಡಬೇಕು, ಬರಲಾರ್ದಂಗೆ ಹೆಂಗಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಫಸ್ಟು ನಾವು ಈ diabetes ನ ಬರಲಾರ್ದಂಗೆ, ಯಾಕಂದರೆ ಇವಾಗ ಎಷ್ಟೊಂದು ಜನಕ್ಕೆ ನಾವು ನೋಡ್ತಾ ಇರ್ತೀವಿ, ತುಂಬ ಒಂದು ಫಿಯರ್ ಇದೆ ಫ್ಯಾಮ್ಲಿಯಲ್ಲಿ. ನನಗೆ ನನ್ನ ತಂದೆಗೂ diabetes ಇದೆ, ಅಥವಾ ನಮ್ಮ ತಾಯಿ diabetes ಇದೆ, ನಮ್ಮ ತಂದೆ ಅಜ್ಜ ಅಜ್ಜಿಯವರಿಗೆಲ್ಲರಿಗೂ diabetes ಇದೆ, ನನಗೆ ಫ್ಯಾಮ್ಲಿಯಲ್ಲಿ more prone to be a diabetic ಅನ್ನೋದಿದೆ, ನಾನು ಹೆಂಗಿರಬೇಕು ಡಾಕ್ಟ್ರೇ ಅಂತ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, ನನ್ನ ಲೈಫ್ ಸ್ಟೈಲ್ಗಳು ಅಂದರೆ ನಾವು ಆಯುರ್ವೇದದಲ್ಲಿ ಒಂದು ಹೇಳ್ತೀವಿ, ಒಂದು ಆಹಾರ, ಒಂದು ನಿದ್ದೆ, ಒಂದು ನಾವು ಮಾಡುವಂಥ ಚರ್ಯಗಳು, ಅಂದರೆ ದಿನದಲ್ಲಿ ಮಾಡುವಂಥ ಆ್ಯಕ್ಟಿವಿಟೀಸ್ಗಳು, ಇವು ಸರಿಯಾಗಿದ್ದರೆ ಯಾವ ಕಾಯಿಲೆಗಳನ್ನು ಬರಲಾರ್ದಂಗೆ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಇದು diabetes ಗೂ ಅಪ್ಲಿಕೇಬಲ್ ಆಗುತ್ತೆ. ಒಂದು ನಾವು ತೊಗೊಳ್ಳೋಂಥ ಆಹಾರ, ಅಂದರೆ ಯಾವ ಆಹಾರ ತಿಂದರೆ ನಾನು diabetes ನ ಪ್ರಿವೆಂಟ್ ಮಾಡ್ಬೋದು ಅಥವಾ ಡಯಾಬಿಟಿಕ್ ಕಂಡೀಷನಿಗೆ ಎಂಟ್ರಿ ಆಗಲಾರ್ದಂಗೆ ಪ್ರಿವೆಂಟ್ ಮಾಡ್ಬೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ನಾರು ಪದಾರ್ಥಗಳನ್ನು, ಅಂದರೆ ನಮ್ಮದ್ರಲ್ಲಿ ಒಂದು ಟ್ರೆಡಿಷ್ನಲ್ ಫುಡ್ಗಳು ಪ್ಯಾಟರ್ನ್ಸ್ಗಳಿದೆ. ಅಂದರೆ ಒಂದು ಈ ಮಿಡ್ಲ್ ಏರಾದಲ್ಲಿ ಒಂದು ಬಂದಿತ್ತು, ಏನಂದರೆ ಸೊ ಫುಡ್ಡನ್ನು ಈಸಿ ಡೈಜೆಸ್ಟ್ ಆಗಬೇಕು, ಹೈ ಕ್ಯಾಲರಿ ಬರಬೇಕು ಅನ್ನೋದು ಒಂದು ಮಿಡ್ಲು ಈ ನೈಂಟೀಸು ಏಯ್ಟೀಸಲ್ಲಿ ಒಂದು ಪ್ಯಾಟರ್ನ್ ಇತ್ತು. ಅಂದರೆ ವರ್ಕ್ ಆಲಕ್ ವರ್ಕೋಹಾಲಿಕ್ ಅಂತ ಏನು ಹೇಳ್ತೀವಿ, ಆ ಕೆಲಸ ಮಾಡಬೇಕಾದ್ರೆ ಸೊ ನಾವು ಆಹಾರಗಳನ್ನು ಜಾಸ್ತಿ ತಿನ್ನೋದು, ಅಂದರೆ ಆ ವರ್ಕನ್ನು ಮಾಡೋದಕ್ಕೆ ಆಹಾರಗಳನ್ನು ಹಾಳು ಮಾಡ್ಕೋತಿದ್ವಿ. ಸೊ ಅಂಥ ಪ್ಯಾಟರ್ನಲ್ಲಿ ಮಾಡಿಕೊಂಡಾಗ ನಮ್ಮ ಮೆಟಬಾಲಿಕ್ ಇರೆಗ್ಯುಲಾರಿಟೀಸನ್ನೇ ಹಾಳಾಗುತ್ತೆ. ಇವಾಗ ನಾವು ಅದನ್ನು ಸರಿಪಡಿಸ್ಕೋಬೇಕಂದ್ರೆ ನಾವು ಯಾವುದು, ನಾನು ಆವಾಗಲೇ ಹೇಳ್ದಂಗೆ ನೇಟಿವ್ ಫುಡ್ಸ್ಗಳು ಅಂತ ಏನು ಹೇಳ್ತೀವಿ, ನಮ್ಮ ಸುತ್ತಮುತ್ತ ಪರಿಸರದಲ್ಲಿ, ಅಂದರೆ ನಮ್ಮ ಟ್ರೆಡಿಷನಲ್ಲಿ ಬಂದಿರೋಂಥ ನಾರುಯುಕ್ತ ಪದಾರ್ಥಗಳು. ಅಂದರೆ ಇವಾಗ ನಾವು ಅಕ್ಕಿ ನಾವು ಈಗೇನು ನೋಡ್ತಾ ಇದ್ದೀವಿ, it is almost polished ಅಂತ ಹೇಳ್ತೀವಿ. ಅದಕ್ಕೆ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಅದನ್ನೇ ನಾವು ಸ್ವಲ್ಪ ಅನ್ಪಾಲಿಶ್ಡ್ ರೈಸ್ ತೊಗೊಂಡಾಗ ಗ್ಲೈಸೆಮಿಕ್ ಇಂಡೆಕ್ಸ್ ಸ್ವಲ್ಪ ಲೋ ಆಗುತ್ತೆ. ಇನ್ನು ಬ್ರೌನ್ ರೈಸಿಗೆ ಹೋದರೆ ಅಥವಾ ರೆಡ್ ರೈಸಿಗೆ ಹೋದರೆ, ಸೊ ಅಥವಾ ಇನ್ನು ಬ್ಲ್ಯಾಕ್ ರೈಸ್ ಅಂತ ಹೇಳ್ತೀವಿ, ಅದಕ್ಕೆ ಹೋದರೆ ಅದರಲ್ಲಿರೋಂಥ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಸ್ಲೋಲಿ ಸ್ಲೋಲಿ ನಿಮಗೆ ಈ ಗ್ಲುಕೋಸ್ ಲೆವೆಲ್ನ ಬ್ಲಡ್ಡಲ್ಲಿ ಬಿಡುತ್ತೆ. ಇಂಥ ಆಹಾರಗಳನ್ನು ನಾವು ತಿನ್ನಬೇಕು. ಎಷ್ಟೊಂದು ಜನ ಕೇಳ್ತಾರೆ, ಡಾಕ್ಟ್ರೆ ರೈಸ್ ಹಾಗಂದರೆ ಮುಟ್ಲೇಬಾರ್ದ್ವಾ?
ತಿನ್ನಬಾರ್ದು ಅಂತ ಏನಿಲ್ಲ, ಬಟ್ ರೈಸ್ಗಳನ್ನು ತಿನ್ನಬೇಕಾದ್ರೆ ಅದ್ರ ಜೊತೆಗೆ ನಾರಿನ ಪದಾರ್ಥಗಳು ಇದ್ದಾಗ ಆ ಲೈ ರೈಸಿಂದ ಬಿಡುವಂಥ ಗ್ಲೂಕೋಸ್ ಲೆವೆಲ್ ಪ್ರಮಾಣ ಏನಿರುತ್ತೆ ಅದು ಸ್ಲೋಲಿ ಸ್ಲೋಲಿ ಬರುತ್ತೆ. ಇವಾಗ ರಶ್ ಅಂತ ಏನು ಹೇಳ್ತೀವಲ್ಲ, ಆ ರಶ್ ಆಗಲ್ಲ. ಯಾವಾಗ ರಶ್ ಆಗುತ್ತೆ? ನಾವು ಸಕ್ಕರೆ ತಿಂದರೆ, ಬೆಲ್ಲ ತಿಂದರೆ. ಇವಾಗ ನೀವು ನೋಡಿರ್ಬೋದು ಎಷ್ಟೊಂದು ಜನಕ್ಕೆ ಸುಸ್ತಾದಾಗ ಅಥವಾ ಇದು ಮಾಡಿದಾಗ ಬೆಲ್ಲದ ನೀರು ಅಥವಾ ಸಕ್ಕರೆ ನೀರನ್ನ ಕುಡಿಸ್ತಾರೆ. ಅಂದರೆ ಇನ್ಸ್ಟಂಟ್ ಎನರ್ಜಿ, ಅಂದರೆ ಇಮಿಡಿಯೇಟಾಗಿ ಆಫ್ಟರ್ ಅಬ್ಸಾರ್ಬಿಂಗ್ ಸ್ಟಮಕ್ಕಲ್ಲಿ ಆಗೋದ್ರಿಂದ ಬ್ಲಡ್ಡಿಗೆ ಡೈರೆಕ್ಟ್ ಗ್ಲುಕೋಸ್ ಹೋಗುತ್ತೆ, ಅದಕ್ಕೆ ಟೈಮ್ ತೊಗೊಳ್ಳಲ್ಲ. ಬಟ್ diabetes ಲ್ಲಿ ಆ ಥರ ಆಗಬಾರ್ದು. ಆ ಸ್ಪೈಕ್ಸ್ಗಳನ್ನು ತಪ್ಪಿಸೋದಕ್ಕೇ ನಾವು ಆಹಾರಗಳನ್ನು ಈ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ಗಳಲ್ಲಿ ವಿಂಗಡಣೆ ಮಾಡಿ ಅವರಿಗೆ ವೆಜಿಟೇಬಲ್ಸ್ ಯಾವುದು, ಫ್ರೂಟ್ಸ್ಗಳು ಯಾವುದು. ಎಷ್ಟೋ ಜನಕ್ಕೆ ಹೇಳ್ತಾರೆ ಫ್ರೂಟ್ಸ್ಗಳು ತಿನ್ನಬಾರ್ದಾ? ಇಲ್ಲ, ಎಲ್ಲ ಫ್ರೂಟ್ಸ್ಗಳನ್ನು ತಿನ್ನಬಾರ್ದು, ಎಲ್ಲ ಫ್ರೂಟ್ಗಳನ್ನು ತಿನ್ಬೋದು. ಸೊ ಅಂದರೆ ಕೆಲವೊಂದು ಹೈ ಗ್ಲೈಸೆಮಿಕ್ ಫ್ರೂಟ್ಗಳು ಅಂತೀವಿ, ಅಂದರೆ ಮ್ಯಾಂಗೋ ಆಯಿತು, ಮಾವಿನ ಹಣ್ಣು, ಬಾಳೆಹಣ್ಣು, ಹಲಸಿನ ಹಣ್ಣು ಅಥವಾ ಈ ದ್ರಾಕ್ಷಿ, ಆ ಥರ ಹಣ್ಣುಗಳನ್ನು ಅವಾಯ್ಡ್ ಮಾಡಿಕೊಂಡು ಸೊ ಪಪಾಯ ತಿನ್ಬೋದು, ಸೇಬು ತಿನ್ಬೋದು. ದಿನಕ್ಕೆ ಒಂದು ನೂರು ಗ್ರಾಮ್ ಹಣ್ಣು ತಿನ್ನಲೇಬೇಕೆಲ್ಲರೂ. ಬಟ್ ಅದನ್ನು ಯಾವ್ದು ತಿಂದರೆ ಒಳ್ಳೆಯದು ಅಂತ ನಾವು ಕೇಳಿಕೊಂಡು ಅದನ್ನು ತಿಂದಾಗ ಈ ಗ್ಲೂಕೋಸ್ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಸೊ ನಲ್ವತ್ತರ ಆಸುಪಾಸಿದ್ದವರು, ಆಲ್ಮೋಸ್ಟ್ ಇರೋರು, ಆ ಥರ ಟೆಂಡೆನ್ಸಿ ಇರೋರು ಒಂದು ಆರು ತಿಂಗಳಿಗೆ ಒಂದ್ಸರಿ, ಏಳು ತಿಂಗಳಿಗೆ ಒಂದ್ಸರಿ ಒಂದು ಗ್ಲೈಸೆಮಿಕ್ ಅದು H B A one C ಅಂತ ಟೆಸ್ಟ್ ಬರುತ್ತೆ, ಆರು ತಿಂಗಳದ ಆ್ಯಾವ್ರೇಜ್ sugar, ಅದನ್ನು ಮಾಡಿಸ್ಕೊಂಡು ನೋಡ್ತಾ ಇದ್ದರೆ ಒಳ್ಳೆಯದು. ಯಾಕಂದರೆ ಯಾವಾಗ ಅದು ಆಗುತ್ತೆ ಗೊತ್ತಿಲ್ಲ. ಎಷ್ಟೊಂದು ಜನ ಆಕ್ಸಿಡೆಂಟಲ್ಲಿ ಈ ಡಯಾಬಿಟಿಕನ್ನು ಐಡೆಂಟಿಫೈ ಮಾಡ್ಕೋತಾರೆ. ಏನೋ ಜ್ವರ ಬಂದಿರುತ್ತೆ, ಹೋಗ್ತಾರೆ, sugar ಚೆಕ್ ಮಾಡ್ತಾರೆ, ಐದುನೂರು ಆರುನೂರು ಇರುತ್ತೆ. ಆ ಲೆವೆಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಆರು ತಿಂಗಳಿಗೆ ಒಂದ್ಸರಿ ಅದನ್ನೊಂದು ಕ್ರೈಟೀರಿಯಾ ಇಟ್ಕೊಳ್ಳಿ.
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ಕರೆಕ್ಟಾಗಿ ನಿದ್ದೆ ಮಾಡಿ, ಆನ್ ಟೈಮ್. ಅಂದರೆ ನಿದ್ದೆ ಮಾಡಿ ಅಂದರೆ ನಾನು ನೈಟ್ ಶಿಫ್ಟ್ ಮಾಡಿಬಿಟ್ಟು ಬೆಳಗ್ಗೆ ಬಂದು ನಿದ್ದೆ ಮಾಡ್ತೀನಿ, ಎಂಟು ಅವರ್ ನಿದ್ದೆ ಆಯಿತು ಅಂದರೆ ಅದು ಆಗಲ್ಲ ಆ ಥರ. ಸೊ ಯಾಕಂದರೆ ಬಯೋಲಾಜಿಕಲ್ ಕ್ಲಾಕ್ ಥರನೇ ನಾವು ಲೈಫ್ನ ಸೆಟ್ ಮಾಡ್ಕೋಬೇಕು. ಸೊ ಆದಷ್ಟು ಈ ನೈಟ್ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಮಾಡಿ, ನೈಟ್ ಅವೇಕಿಂಗ್ ಮಾಡ್ಕೋಬೇಡಿ. ಸೊ ಇನ್ನು ಫಿಸಿಕಲ್ ಆ್ಯಕ್ಟಿವಿಟೀಸ್ ಬಂದಾಗ ಎಷ್ಟೊಂದು ಜನ ನಾವು ನೋಡ್ತಾ ಇರ್ತೀವಿ, ಸರ್ ನನಗೆ ಟೈಮ್ ಇಲ್ಲ ವಾಕಿಂಗ್ ಮಾಡೋದಕ್ಕೆ, ಸೊ ತುಂಬ ಟೈಟ್ ಶೆಡ್ಯೂಲ್ ಇದೆ. ಸೊ ನಾನು ಈ ಆದಷ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸನ್ನು ತಳ್ಕೊಳ್ಳಿ. ಇಲ್ಲ ಡೆಸ್ಕ್ಟಾಪಲ್ಲಿ ಎಸ್ಪೆಷಲಿ I T ಪೀಪಲ್ಸ್ಗಳು ಡೆಸ್ಕ್ಟಾಪಲ್ಲಿ ಬೆಳಗ್ಗೆ ಎಂಟು ಗಂಟೆ ಕೂತ್ಕೊಂಡ್ರೆ ರಾತ್ರಿ ಎಂಟು ಗಂಟೆ ತನಕ ಅಲ್ಲೇ ಕೂಡೋಂಗಿರುತ್ತೆ. ಅಂಥವರಿಗೆ ನಾವು ಒಂದು ಹೇಳ್ತೀವಿ, ಏನಂದರೆ ಕೂತ್ಕೊಂಡಿರ್ತೀರಲ್ಲ ಅಲ್ಲೇ ನೀವು ಕಾಲನ್ನು ಸ್ವಲ್ಪ ಶೇಕ್ ಮಾಡ್ಕೊಳ್ಳಿ. ಸೊ ಅಂದರೆ ನಿಮ್ಮ ಕಾಲುಗಳನ್ನು ಶೇಕ್ ಮಾಡೋದ್ರಿಂದ ಅದಕ್ಕೆ ಒಂದು ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಮಸಲ್ಗೆ ಆ್ಯಕ್ಟಿವಿಟಿ ಸಿಗುತ್ತೆ, ಅಲ್ಲಿಂದ sugar ಯುಟಿಲೈಸೇಷನ್ ಆಗುತ್ತೆ. ಅಟ್ಲೀಸ್ಟ್ ನಂಗೆ ಆಗಲ್ಲಪ್ಪ, walking is a best thing, ಹಾಗಂತ ನಾನು ಕೂತ್ಕೊಂಡು ಇದೇ ಮಾಡ್ತೀನಿ, ವಾಕಿಂಗ್ ಮಾಡೋದು ತಪ್ಪು ಅಂತಲ್ಲ. ಸೊ ನಿಮ್ಗೆ ಆಗಲಿಲ್ಲ, ನನಗೆ ಒಂಚೂರು ಟೈಮ್ ಇಲ್ಲ ಅಂದರೆ ಈ ಥರ ಕೆಲವೊಂದು ಅಲ್ಟರ್ನೇಟಿವ್ ಸೋರ್ಸ್ಗಳು ಇದ್ದೇ ಇದೆ. ಇದನ್ನು ನೀವು ಡಾಕ್ಟ್ರ್ ಹತ್ರ ಅಥವಾ ಈ ಫಿಸಿಯೋಥೆರಪಿಸ್ಟ್ ಹತ್ರ ಕೇಳ್ಕೊಂಡಾಗ ಅವ್ರು ನಿಮ್ಗೊಂದು ಸೊಲ್ಯೂಷನ್ ಕೊಡ್ತಾರೆ. ಹಾಗಾಗಿ ಎಲ್ಲ ರೀತಿ ಇರೋಂಥ ಪ್ರೊಫೆಷ್ನಲ್ ಇರೋರು diabetes ನ ಮ್ಯಾನೇಜ್ ಮಾಡ್ಬೋದು. ಎಷ್ಟೋ ಜನ ಹೇಳ್ತಾರೆ, ಸರ್ ನಂದು ಇಲ್ಲ, ಟೈಮ್ ಟು ಟೈಮ್ ಊಟ ಮಾಡಲ್ಲ, ನಾನು ಹೊರಗಡೆ ಸೇಲ್ಸಲ್ಲಿ ಇರ್ತೀನಿ. So everything has its own solution. ಅದನ್ನು ಹುಡ್ಕೊಳ್ಳೋ ಮನಸ್ಸು ಬೇಕಷ್ಟೇ. ಸೊ ಅದನ್ನು ಮಾಡಿದಾಗ ನನ್ನ ಆರೋಗ್ಯ ನನ್ನ ಕೈಯಲ್ಲಿ ಇದ್ದೇ ಇರುತ್ತೆ. ಸೊ ಈ ಥರ ಕೆಲವೊಂದು ಟಿಪ್ಸ್ಗಳು ಅಂದರೆ ನಾನು ಹೇಳಿದೆ ಕಾಲು ಅಲ್ಲಾಡಿಸೋದು. ಸೊ ಒಂದು ಇಪ್ಪತ್ತು ನಿಮಿಷ ಆದ ತಕ್ಷಣ ಸ್ವಲ್ಪ ಒಂದು ಐದು ನಿಮಿಷ ಎರಡು ನಿಮಿಷ ವಾಕ್ ಮಾಡೋದ್ರಿಂದ, ಚೆನ್ನಾಗಿ ನೀರು ಕುಡಿಯೋದ್ರಿಂದ, ಫುಡ್ಡಲ್ಲಿ ಬ್ಯಾಲೆನ್ಸ್ಡ್ ಡಯಟ್. ಈಗ ಏನೋ ನನ್ನ ಕೆಲಸ ಇದೆ ಬಡ ಬಡ ಅಂತ ತಿಂದುಬಿಟ್ಟು ಹೋಗೋದಲ್ಲ. ಸೊ ಪ್ಲ್ಯಾನ್ ಮಾಡಿ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಮೀಲ್ ಪ್ಲ್ಯಾನ್ಸ್ಗಳು ಕೇಳ್ಕೊಳ್ಳಿ ಡಾಕ್ಟ್ರ್ ಹತ್ರ ಅಥವಾ ಡಯಟಿಷಿಯನ್ಸ್ ಹತ್ರ. ಅವರೊಂದು ನಿಮಗೆ ಮೀಲ್ ಪ್ಯಾಟರ್ನ್ ಕೊಡ್ತಾರೆ, ಅದನ್ನು ಫಾಲೋ ಮಾಡೋದ್ರಿಂದ ಸೊ ಎಲ್ಲ ರೀತಿ ಪ್ರೊಫೆಷ್ನಲ್ ಅವರು diabetes ನ ಮೇಂಟೈನ್ ಮಾಡ್ಬೋದು. ನಾವು ಎಷ್ಟೋ ಕೇಸಸ್ನ ನೋಡಿದ್ದೀವಿ. ಈ ನಾವೇನು diabetes ನ ನಾರ್ಮಲೈಸ್ ಅಂತ ಹೇಳ್ತೀವಿ ಅಥವಾ ರಿವರ್ಸೆಬಲ್ ಅಂತ ಹೇಳ್ತೀವಿ, ಅದು ಆಗೋ ಚಾನ್ಸಸ್ ತುಂಬ ಇದೆ. ಆ್ಯಂಡ್ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಸೊ ಎಲ್ಲ ಕಾಯಿಲೆಗಳು ಪೇಷಂಟ್ ಕೈಯಲ್ಲಿ ಇರಲ್ಲ, ಬಟ್ diabetes ಅನ್ನೋದು ಕಾಯಿಲೆ ಮಾತ್ರ ಪೇಷಂಟ್ ಕೈಯಲ್ಲಿರುವಂಥದ್ದೇ. ಸೊ ಯಾಕಂದರೆ ಅದು ನಾನು ಅದನ್ನು ಆರೋಗ್ಯವಾಗಿಯೂ ಇಟ್ಕೋಬೋದು, ಅದರಿಂದ ಸೊ ನಾನು ತೊಂದರೆನೂ ಮಾಡ್ಕೋಬೋದು. ಹಾಗಾಗಿ diabetes ಒಂದೇ ಒಂದು ಕಾಯಿಲೆ ಪೇಷಂಟ್ ಕೈಯಲ್ಲಿರುವಂಥದ್ದು. ಹಾಗಾಗಿ ನೀವೇ ನಿಮ್ಮ diabetes ಗೆ ಡಾಕ್ಟರ್, ಹಾಗಾಗಿ ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಸೊ ನಿಮಗೇನಾದರೂ ಇತ್ತು ಅಂದರೆ ಡಾ ವೈದ್ಯರ ಹತ್ರ ಅಥವಾ ಡೈಟಿಷಿಯನ್ ಹತ್ರ ಸಲಹೆಗಳನ್ನು ತಗೊಂಡು ಅದನ್ನು ಫಾಲೋ ಮಾಡಿ ಅಂತ ಹೇಳ್ಬೋದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.